ಬೈಂದೂರು ಒತ್ತಿನೆಣೆ ಕಿರು ಮಂತ್ರಾಲಯ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ಸಂಭ್ರಮ. ಪಡುಕಡಲತಡಿ ಮತ್ತು ಸಹ್ಯಾದ್ರಿ ಶಿಖರ ಶ್ರೇಣಿಯ ನಡುವೆ ಹಬ್ಬಿರುವ ಬೈಂದೂರು ಒತ್ತಿನೆಣೆ ಕಾಶ್ಮೀರದ ಸೌಂದರ್ಯದೊಂದಿಗೆ ಹೋಲಿಕೆಯಾಗುವ ಪ್ರಕೃತಿ ಚೆಲುವಿನ ಭೂಪ್ರದೇಶ. ಹೆಜ್ಜೆ ಹೆಜ್ಜೆಗೆ ಗುಡ್ಡ ಬೆಟ್ಟ, ನದಿ ಕಣಿವೆ, ಸೋಮೇಶ್ವರ ಕಡಲ ತೀರಗಳಿರುವ ಚಂದದ ಬೈಂದೂರಿನ ಒತ್ತಿನೆಣೆಯಲ್ಲಿ ನೆಲೆ ನಿಂತಿರುವುದು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ. ಕಿರುಮಂತ್ರಾಲಯ ಎಂದೇ ಪ್ರತೀತಿ ಪಡೆದಿರುವ, ಪ್ರತಿದಿನ ನೂರಾರು ಭಕ್ತರು ಆಗಮಿಸುವ ಈ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ವೃಂದಾವನ ಪುನರ್ಪ್ರತಿಷ್ಠೆ ಮಹಾ ಅನ್ನ ಸಂತರ್ಪಣೆ, ಶ್ರೀ ಆಂಜನೇಯ ಶ್ರೀ ನವಗ್ರಹ ದೇವರ ಸನ್ನಿಧಿಯಲ್ಲಿ ಕಲಶಾಭಿಷೇಕ, ಅನ್ನ ಸಂತರ್ಪಣೆ, ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ವೃಂದಾವನಕ್ಕೆ ಶತಕಲಸಹಿತ ಬ್ರಹ್ಮಕಲಶೋತ್ಸವ, ಮಹಾ ಅನ್ನ ಸಂತರ್ಪಣೆ.